ಎಲ್ಲರಿಗೂ ನನ್ನ ನಮಸ್ಕಾರ. ಜೀವನ ಜೀವನ ಅಂದ್ರೇ ಹಾಗೆ, ನಾವು ಅಂದ್ಕೊಂಡಂಗೆ ಸಾಕಷ್ಟು ಬಾರಿ ಏನೂ ಆಗಲ್ಲ. ಜೀವನದಲ್ಲಿ ಯಾವುದೋ ಒಂದು ಕಾಲಘಟ್ಟದಲ್ಲಿ ಸಂಭವಿಸುವ ಒಂದಿಷ್ಟು ಘಟನೆಗಳು ಮನುಷ್ಯನ ಜೀವನದ ಪಥವನ್ನೇ ಬದಲಾಯಿಸಿಬಿಡುತ್ತೆ. ಹೀಗೆ ಅದೊಂದು ದಿನ ನಡೆದಂತಹ ಘಟನೆ ಈ ಜಗತ್ತಿಗೆ ದಾಸರೊಬ್ಬರನ್ನು ಕೊಡುಗೆ ಕೊಟ್ಟಿದೆ. ಜಾತಿ ಭೇದವನ್ನು ಬಿಟ್ಟು ಮನುಷ್ಯರಂತೆ ಬದುಕಿ ಎಂದು ನಮ್ಮೆಲ್ಲರಿಗೂ ಉಪದೇಶ ಕೊಟ್ಟು ಆ ಮಹಾನ್ ಸಂತನನ್ನು ನಾವು ಮರೆಯೋದಕ್ಕೆ ಯಾವುದಕ್ಕೂ ಸಾಧ್ಯವಿಲ್ಲ. ಈ ಇವತ್ತಿನ ವಿಡಿಯೋದಲ್ಲಿ ಆ ಮಹಾನ್ ಸಂತರಾದ ದಾಸ ಶ್ರೇಷ್ಠ ಕನಕದಾಸರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಅಂತ ಹೇಳ್ತಾ, ಅವರು ನಿಮ್ಮ ಕುಲದ ನೆಲೆಯನ್ನು ನೀವು ಬಲ್ಲಿರ ಎಂದು ಕೇಳುತ್ತಾ ಇಡೀ ಮನುಕುಲವನ್ನು ಜಾತಿ ಮತದಿಂದ ಹೊರತರುವಲ್ಲಿ ಪ್ರಯತ್ನ ಮಾಡಿದಂಥ ಸಂತ ಇವರು. 16ನೇ ಶತಮಾನದಲ್ಲಿ ಜನಪ್ರಿಯವಾದ ಭಕ್ತಿ ಪಂಥದ ಮುಖ್ಯ ಹರಿದಾಸರಲ್ಲಿ ಒಬ್ಬರು. ಈ ಕನಕದಾಸರು ಹಾವೇರಿ ಜಿಲ್ಲೆಯ ಬಾಡ ಗ್ರಾಮದಲ್ಲಿ 1509ರಲ್ಲಿ ಹಿಂದೂ ಕುರುಬ ಜನಾಂಗಕ್ಕೆ ಸೇರಿದ ಬೀಚಮ್ಮ ಮತ್ತು ಬೀರಪ್ಪ ನಾಯಕ ಎಂಬ ದಂಪತಿಗಳಿಗೆ ಮಗನಾಗಿ ಜನಿಸ್ತಾರೆ. ಈ ಬೀಚಮ್ಮನವರಿಗೆ ಒಂದೇ ಕೊರಗು, ಮಕ್ಕಳಾಗಲಿಲ್ಲ. ಹೀಗಾಗಿ ತಮ್ಮ ಇಷ್ಟ ದೈವ ತಿರುಪತಿ ತಿಮ್ಮಪ್ಪನಿಗೆ ಪುತ್ರ ಸಂತಾನವನ್ನು ಕರುಣಿಸು ಎಂದು ಹರಕೆಯನ್ನು ಕಟ್ಟಿಕೊಂಡಿರ್ತಾರೆ. ಒಂದು ವೇಳೆ ಮಗು ಆದರೆ ಆ ಮಗು ನಾನು ನಿನ್ನ ದಾಸನನ್ನಾಗಿ ಮಾಡುತ್ತೇನೆ, ನನಗೊಂದು ಮಗು ಕೊಡು ಎಂದು ಕೇಳಿಕೊಳ್ತಾರೆ. ಹೀಗೆ ತಿರುಪತಿ ತಿಮ್ಮಪ್ಪನ ಬಳಿ ಬೇಡಿಕೆ ಇಟ್ಟ ಕೆಲವು ದಿನಗಳಲ್ಲಿ ಆ ಹರಕೆಯ ಫಲವೇನೋ ಎಂಬಂತೆ 1509ನೇ ಇಸ್ವಿಯಲ್ಲಿ ಬೀಚಮ್ಮ ಮತ್ತು ಬೀರಪ್ಪ ನಾಯಕರವರಿಗೆ ಒಂದು ಗಂಡು ಮಗು ಜನಿಸುತ್ತೆ. ಅದೇ ಸಂದರ್ಭದಲ್ಲಿ ವಿಜಯನಗರ ಸಾಮ್ರಾಜ್ಯದ ಸಿಂಹಾಸನದ ಮೇಲೆ ಶ್ರೀಕೃಷ್ಣ ದೇವರಾಯ ಪಟ್ಟಾಭಿಷೇಕ ಆಗಿದ ದಿನ. ಅವತ್ತು ತಿಮ್ಮಪ್ಪನ ಕೃಪೆಯಿಂದ ಹುಟ್ಟಿದ ಮಗುವಿಗೆ ಮುಂದೆ ತಿಮ್ಮಪ್ಪ ನಾಯಕ ಎಂದು ನಾಮಕರಣ ಮಾಡಲಾಯಿತು. ಬೀರಪ್ಪನವರಿಗೆ ತನ್ನಂತೆ ಪರಾಕ್ರಮಿ ಮಾಡಬೇಕೆಂಬ ಆಸೆ. ಆದರೆ ಅವರ ತಾಯಿ ನನ್ನ ಮಗ ಶಸ್ತ್ರ ಹಾಗೂ ಅಭ್ಯಾಸದ ಜೊತೆ ಶಾಸ್ತ್ರ ಅಭ್ಯಾಸವನ್ನು ಮಾಡಬೇಕೆನ್ನುವ ಆಸೆ. ಹೀಗೆ ಮಗು ಶಸ್ತ್ರ ಹಾಗೂ ಶಾಸ್ತ್ರ ಅಭ್ಯಾಸ ಎರಡನ್ನೂ ಕಲಿತಿತ್ತು. ಇದರ ನಡುವೆಯೇ ಬೀರಪ್ಪ ನಾಯಕರವರು ಕಾಲ ಮೃತ್ಯುಗೆ ತುತ್ತಾಗಿ ಸಾವನ್ನಪ್ಪಿದರು. ತನ್ನ ಗಂಡನ ಸಾವಿನ ನಂತರ ಬೀಚಮ್ಮನಿಗೆ ದಿಕ್ಕು ತೋಚಲಿಲ್ಲ. ತಂದೆಯ ಸಾವಿನ ನಂತರ ತಿಮ್ಮಪ್ಪನವರು ಸಣ್ಣ ವಯಸ್ಸಿನಲ್ಲೇ ಜನಾಂಗದ ನಾಯಕನನ್ನಾಗಿ ಅಧಿಕಾರ ವಹಿಸಿಕೊಂಡಿದ್ರು. ಈ ನಾಯಕನಾದ ತಿಮ್ಮಪ್ಪನಿಗೆ ಅದೊಂದು ದಿನ ಕನಸಿನಲ್ಲಿ ತಿರುಪತಿ ತಿಮ್ಮಪ್ಪ ಪ್ರತ್ಯಕ್ಷನಾಗಿ ನನಗೊಂದು ಗುಡಿ ಕಟ್ಟಿಸಿಕೊಡು ಎಂದು ಕೇಳಿದ್ರಂತೆ. ತನಗೆ ಬಿದ್ದ ಕನಸಿಗೆ ಅಚ್ಚರಿಗೊಂಡು ತಿಮ್ಮಪ್ಪ ನಾಯಕ ಮುಂದೊಂದು ದಿನ ದೇವಾಲಯವನ್ನು ಕಟ್ಟಲಿಕ್ಕೆ ಮುಂದಾಗ್ತಾರೆ. ದೇವಾಲಯ ಕಟ್ಟಿಸುವ ಕಾರ್ಯ ಸಾಗ್ತಿತ್ತು. ಅಡಿಪಾಯ ಹಾಕುವುದಕ್ಕೆ ಭೂಮಿ ಅಗೆಯುವ ಸಂದರ್ಭದಲ್ಲಿ 7 ಗಡಿಗೆಯಷ್ಟು ಚಿನ್ನದ ನಾಣ್ಯಗಳು ಹಾಗೂ ಒಂದು ದೇವರ ವಿಗ್ರಹ ಕೂಡ ಸಿಗುತ್ತೆ. ಮೂರ್ತಿಯನ್ನು ದೇವಾಲಯದ ಪ್ರತಿಷ್ಠಾಪಿಸಿದ ತಿಮ್ಮಪ್ಪ ಮುಂದೆ ಸಿಕ್ಕಿದ್ದ ಹಣವೆಲ್ಲ ಜನರ ಶ್ರೇಯಸ್ಸು ಹಾಗೂ ಧಾರ್ಮಿಕ ಕಾರ್ಯಗಳಿಗೆ ವಿನಿಯೋಗಿಸಲು ಶುರು ಮಾಡ್ತಾರೆ. ಭೂಮಿಯಲ್ಲಿ ಬಂಗಾರ ಸಿಕ್ಕಿದ ಕಾರಣ ಈತ ಮುಂದೆ ಕನಕನಾಯಕ ಎಂದು ಪ್ರಸಿದ್ಧ ಹೊಂದ್ತಾರೆ.
ಹೀಗೆ ತಿಮ್ಮಪ್ಪ ಕನಕ ಚಿನ್ನ ಎನ್ನುವ ಹೆಸರು ಬಂತು. ಹೀಗಿರುವಾಗಲೇ ಬಾಡದ ಮೇಲೆ ಶತ್ರು ಪಡೆ ಬರುತ್ತೆ. ಯುದ್ಧದಲ್ಲಿ ಕನಕ ಗಂಭೀರ ಗಾಯ ಆಗುತ್ತೆ. ಬದುಕುಳಿಯುವುದೇ ಕಷ್ಟ ಅಂದುಕೊಂಡಿದ್ದ ಅವರಿಗೆ ಒಂದು ಪವಾಡ ನಡೆದು ಹೋಗುತ್ತೆ. ಆ ಪವಾಡ ಏನು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.